ಅವ್ರ ಇನ್ಸ್ಪೆಕ್ಟ್ರೇ ಬಂದು ಮಾತಾಡ್ಕೊಂಡು ಹೋದ್ರು. ಇವರು ಏನ
ತಗೊಳ್ಳ. ಓಕೆ. ಭಾರತದ ಫುಟ್ಬಾಲ್ ತಂಡದ ಏನು ನಿನ್ನೆ ಎಲೆಕ್ಷನ್ ನಡೆದಿತ್ತು. ಇದರಲ್ಲಿ ಶಾಂತಿನಗರದ ಕ್ಷೇತ್ರದ ಶಾಸಕರಾದಂತಹ ಎನ್ ಎ ಹ್ಯಾರಿಸ್ ಅವರು ಒಂದು ಉಪಾಧ್ಯಕ್ಷ ಸ್ಥಾನಕ್ಕೆ ಗೆದ್ದಿರುವಂಥದ್ದು. ಇವತ್ತು ಅವರು ಬೆಂಗಳೂರಿಗೆ ಬರ್ತಾ ಇರೋದೇ. ಸೊ ಅವರನ್ನು ಸ್ವಾಗತಿಸಲು ಅವರ ಮಗ ಏನು ಮೊಹಮ್ಮದ್ Nalpad ಅವರು ಸಹ ಇದ್ದಾರೆ. ಸರ್, ಏನು ಎಲೆಕ್ಷನ್ ತಂದೆ ಸುಮಾರು ಎಲೆಕ್ಷನ್ ಸುಮಾರು ದಿನಗಳ ನಂತರ ಆಗಿರುವಂಥದ್ದು, ಗೆದ್ದು ಬರ್ತಾ ಇದ್ದಾರೆ. ನಿಮ್ಗೆ ಏನು ಫೀಲ್ ಆಗ್ತದೆ?
ನೋಡಿ, ಎನ್ ಎ ಹ್ಯಾರಿಸ್ ಅವ್ರಿಗೆ ಫುಟ್ಬಾಲ್ ಬಗ್ಗೆ ಒಂದು ಪ್ರತ್ಯೇಕ ಸ್ನೇಹ ಇದೆ. ಆ ಫುಟ್ಬಾಲ್ ಜೊತೆ ಅವರು ಕರ್ನಾಟಕ ಫುಟ್ಬಾಲ್ ಅಸೋಸಿಯೇಷನ್ ಅಧ್ಯಕ್ಷರಾಗಿ ತುಂಬಾನೇ ಚೇಂಜಸ್ ಅನ್ನು ತಗೊಂಡ್ಬಂದು ಫುಟ್ಬಾಲ್ ಅನ್ನ ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ತಗೊಂಡೋಗಿದ್ದಾರೆ. ಇವಾಗ ಅವ್ರಿಗೊಂದು ಅವಕಾಶ ಸಿಕ್ಕಿದೆ, ಎಲೆಕ್ಷನ್ ಕಂಟೆಸ್ಟ್ ಮಾಡಿ ಇಪ್ಪತ್ತೊಂಬ ಮೂವತ್ತೈದರಲ್ಲಿ ಇಪ್ಪತ್ತೊಂಬತ್ತು ವೋಟ್ ತಗೊಂಡು ಗೆದ್ದಿದ್ದಾರೆ. ಸೊ ಇವಾಗ ಅವ್ರಿಗೊಂದು ಆಪರ್ಚುನಿಟಿ ಸಿಕ್ಕಿದೆ ಇಡೀ ಭಾರತದಲ್ಲಿ ಫುಟ್ಬಾಲ್ ಅನ್ನ ರೆಪ್ರೆಸೆಂಟ್ ಮಾಡಕ್ಕೆ, ಫುಟ್ಬಾಲ್ ಅನ್ನ ಬೆಳೆಸಕ್ಕೆ. ಇವತ್ತಿಲ್ಲಿ ಎಷ್ಟು ಜನ ಬಂದಿದ್ದಾರೆ ಫುಟ್ಬಾಲ್ ಪ್ರೇಮಿಗಳು, ಯುವಕರು, ಅವ್ರ ಮೇಲೆ ಅಭಿಮಾನಕ್ಕೆ ಬಂದಿರೋರು, ತುಂಬಾ ಜನ ಯುವಕರು ಬಂದು ಅವರನ್ನ ಸ್ವಾಗತ ಮಾಡುವಂತ ಕಾರ್ಯಕ್ರಮ
ಸೊ ಸ್ವತಃ ಅವರು ಸಹ ಫುಟ್ಬಾಲ್ ಪ್ಲೇಯರ್ ಆಗಿದ್ರು. ಈಗ ಒಂದು ಇಂಡಿಯನ್ ಫುಟ್ಬಾಲ್ ಅವರು ಸಹ ತಂದಾಗಿ ಸೆಲೆಕ್ಟ್ ಆಗಿದ್ದಾರೆ. ಮತ್ತೆ ರಾಜ್ಯದ ಫುಟ್ಬಾಲ್ ಸಹ ಆಗಿದ್ರು. ಸೊ ಇವಾಗ ಇಂಡಿಯಾದ ಆಗಿದ್ರು.
ಆಗಿದ್ದಾರೆ.
ಸೊ ಇವಾಗ ಯಾವ ರೀತಿ ಇಂಡಿಯಾದಲ್ಲೆಲ್ಲ ಒಂದು ಕೆಲಸ ಮಾಡೋದು ಮತ್ತು ಕಾರ್ಯಕ್ರಮಗಳು ಏನು ಹಮ್ಮಿಕೊಂಡಿದ್ದಾರೆ, ಯಾವ ರೀತಿ?
ನನಗೆ ಅದ್ರ ಬಗ್ಗೆ ಜಾಸ್ತಿ ಮಾಹಿತಿ ಇಲ್ಲ. ಅವರು ಯಾವುದೇ ಒಂದು ವಿಚಾರ ತಗೊಂಡ್ರೆ ಅದನ್ನ ಟಾಪ್ ಕ್ಲಾಸ್ ಮಾಡೋದೇ ಅವ್ರದ್ದು ಎಕ್ಸ್ಪೀರಿಯನ್ಸ್, ಅವ್ರ ಎಕ್ಸ್ಪರ್ಟೀಸ್. ಶಾಂತಿನಗರ ಕ್ಷೇತ್ರ ತಗೊಂಡಾಗ್ಲೂ ಕೂಡ ಹೆಂಗೆ ಹೆಂಗಿತ್ತು ಶಾಂತಿನಗರ ಹದಿನೈದು ವರ್ಷದ ಹಿಂದೆ, ಇವತ್ತು ಹೆಂಗಿದೆ ನೋಡ್ಬೋದು. ಕರ್ನಾಟಕ ಫುಟ್ಬಾಲ್ ಅಸೋಸಿಯೇಷನ್ ಹೆಂಗಿತ್ತು ನಾಲ್ಕು ವರ್ಷದ ಹಿಂದೆ ಅವರು ಅಧ್ಯಕ್ಷರಾಗೋ ಮುಂಚೆ, ಇವತ್ತು ಹೆಂಗಿದೆ ಅಂತ ನೋಡ್ಬೋದು. ಅದೇ ತರ ಎ I F F L ಕೂಡ ದೊಡ್ಡ ಚೇಂಜಸ್ ಅನ್ನ ತರ್ತಾರೆ ಅನ್ನೋ ಒಂದು ನಂಬಿಕೆ ಇದೆ ನನಗೂ, ನನ್ನಂತ ಸಾವಿರಾರು ಜನ ಯುವಕರಲ್ಲಿ.
ಸರ್, ಇನ್ನೊಂದು ಕ್ರಿಕೆಟ್ ಬೋರ್ಡ್ಗೆ ಕ್ರಿಕೆಟ್ ಅನ್ನೋ ಮಾಜಿ ಪ್ಲೇಯರ್ಸ್ ಸಹ ಆಯ್ಕೆ ಆಗ್ತಾರೆ. ಸೊ ಮತ್ತೆ ಹಾಕಿಗೂ ಸಹ ಅದೇ ರೀತಿ ಮಾಜಿ ಪ್ಲೇಯರ್ಸ್ ಆ ಬೋರ್ಡ್ಗೆ ಸೆಲೆಕ್ಟ್ ಆಗ್ತಾರೆ. ಸೊ ಇದು ಹೆಸರಲ್ಲಿ ಒಂದು ಫುಟ್ಬಾಲ್ಗೂ ಸಹ ಒಂದು ಇಂಡಿಯನ್ ಫುಟ್ಬಾಲ್ ಟೀಮ್ಗೆ ಅವರು ಸಹ ಆಟಗಾರರು ಇಟ್ಕೊಂಡು ಅವರು ಸೆಲೆಕ್ಟ್ ಆಗಿರೋದು ಎಲ್ಲ ಒಂದ್ ಕಡೆ ಮುಂದಿನ ದಿನಗಳಲ್ಲಿ ಒಂದು ಫುಟ್ಬಾಲ್ ಆಟಗಾರರಿಗೆ ಒಂದು ಉತ್ತಮ ಅವಕಾಶ ಸಿಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ನೋಡಿ, ಫುಟ್ಬಾಲ್ ಇಂಟರ್ನ್ಯಾಷನಲಿ ನೋಡಿದ್ರೆ ನೀವು football is a bigger game than cricket. But ಇಂಡಿಯಲ್ಲಿ ಕ್ರಿಕೆಟ್ಗೆ ಒಂದು ಸ್ಪೆಷಲ್ ಹುಚ್ಚಿದೆ. ಆ ಆ ಹುಚ್ಚು ಕ್ರಿಕೆಟ್ ಮೇಲೂ ನಮಗೂ ಭಾರಿ ಅಭಿಮಾನ, ಪ್ರೀತಿ ಇದೆ. ಅದೇ ತರ ಫುಟ್ಬಾಲು ಕೂಡ ನಾವು ಈ one point one billion people ಇರುವಂತ ಭಾರತದಲ್ಲಿ, ನಾವು ವರ್ಲ್ಡ್ ಅಲ್ಲಿ ನಮ್ಮ ಭಾರತದಲ್ಲಿ ಮ್ಯಾಕ್ಸಿಮಮ್ ನಂಬರ್ ಆಫ್ ಪೀಪಲ್ ಇದ್ದಾರೆ ನಮ್ಮ ಪಾಪ್ಯುಲೇಷನ್. ನಾವು ಅಷ್ಟು ಜನ ಇದ್ದು ನಮ್ಮ ಟೀಮ್ ಇಂಡಿಯನ್ ಟೀಮು ಕಪ್ಗಳನ್ನ ಗೆಲ್ಲಕ್ಕಾಗದೇ ಇದ್ರೆ ಅದರಲ್ಲಿ ಏನೋ ಒಂದು ಡ್ರಾಬ್ಯಾಕ್ ಇದೆ. ಫುಟ್ಬಾಲಲ್ಲೂ ಕೂಡ ನಾವು ಇಂಡಿಯಾ ನಂಬರ್ ಒನ್ ಆಗಬೇಕು. ಬೆಸ್ಟ್ ಪ್ಲೇಯರ್ಸು ನಮ್ಮ ಬೆಂಗಳೂರಿಂದ, ನಮ್ಮ ಕರ್ನಾಟಕದಿಂದ, ನಮ್ಮ ಭಾರತದಿಂದ ಬಂದು ಇಂಡಿಯಾ ಅಲ್ಲಿ ಕಪ್ ತಗೊಳ್ಳೋ ರೀತಿಯಲ್ಲಿ ಫಿಫಾ ಅಲ್ಲಿ ನಾವು ಆಡಬೇಕು.
ಸರ್, ಇವತ್ತು ಯಾವೆಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ? ಇಲ್ಲಿ ರ್ಯಾಲಿ ಅಥವಾ ಏನಾದರೂ ಸ್ವಾಗತ ನಂತರ?
ಇಲ್ಲಿ ಸ್ವಾಗತ ಆದ್ಮೇಲೆ ಡೈರೆಕ್ಟ್ ಫುಟ್ಬಾಲ್ ಸ್ಟೇಡಿಯಂಗೆ ಹೋಗ್ತಾರೆ, ಅಲ್ಲಿಂದ ಮುಂದಿನ ಕಾರ್ಯಕ್ರಮ. Thank you.
So ಇದಿಷ್ಟು ಏನೋ ಅವರ ಮಗ ಏನು ಮೊಹಮ್ಮದ್ Nalpad ಅವರ ಮಾತುಗಳೇನು ಇವತ್ತು ಐದು ಬರ್ತಾರೆ.
ಹಾ, ಕಂಟಿನ್ಯೂ, ಸ್ಟಾರ್ಟ್ ಆಕ್ಷನ್.